ಮುಂದೆ ಸೋತು ಬಂದೆ ಸ್ವಲ್ಪ.
ಹಾಗೆ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ
ಆಮೇಲೆ ಅಮ್ಮ, ಅಮ್ಮ, ಆಮೇಲೆ
ಮಹಾಛಂದಸ್ಸಿಗೆ ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇವರು ಮೈಸೂರಿನ
ಮಲಗ ಮಲಗ ಕಡೆಗೆ. ಅಮ್ಮ, ಕೊಡಮ್ಮ, ಅಮ್ಮ ಕೊಡು ಅಮ್ಮ.
ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣಾದೃ ಈ ಪಂಚಮಂತ್ರಗಳ ಮೂಲಕ ವಿಶ್ವಮಾನವ ಸಂದೇಶನ ಕೂಡ ಸಾರಿದ್ದಾರೆ. ಸೊ ಕುವೆಂಪುರವರು 1994ರಲ್ಲಿ ಕವಿಶೈಲದಲ್ಲಿ ಅಗ್ನಿಸ್ಪರ್ಶ ಪಡೆಯೋದ್ರ ಮೂಲಕ ಅವರು ನಮ್ಮನ್ನು ಬಿಟ್ಟು ಅಗಲಿದ್ರು. ಯಾರಿದ್ದೀರಾ? ಹೃದಯ ಪ್ರಪಾತಕ್ಕೆ ಧುಮುಕುತ್ತಿದೆ ರಸದ ಧುನಿ ಭಾವಜಲಪಾತದಿಂ, ಮೌನವೇ ಮಹಾಸ್ತೋತ್ರಂ ಈ ಭೂಮ ಭವ್ಯ ಸೌಂದರ್ಯರಾರಾಧನೆಗೆ. ನೋಡ ಸುಮ್ಮನೆ ನೋಡ ಮಾತಿಲ್ಲದೆಯೇ ನೋಡ ಈ ದೃಶ್ಯ ಮಾಧುರ್ಯದಿದಿರಿನಲ್ಲಿ ಕರ್ಕಶಂ ಕವಿಯ ವಾಣಿಯೂ ಕೂಡ. ನೋಡು ಸುಮ್ಮನೆ ನೋಡು ದೃಶ್ಯದಲ್ಲಿ ತಲ್ಲೀನನಪ್ಪನೆಗಂ ನೋಡು, ಅದರೊಳದಾಗುವುದೇ ಪರಮ ರಸಿಕತೆ, ಅದಕ್ಕೆ ಮಿಗಿಲಿಹ ರಸಾನಂದ ಮತ್ತೆ ಬೇರೊಂದಿಲ್ಲ. ಇದು ಸೂರ್ಯೋದಯದ ಬಗ್ಗೆ ಬರೆದಿರುವಂಥದ್ದು ಕುವೆಂಪು ಅವರು.
ಹಾಗೆ ಆನಂದಮಯ ಈ ಜಗ ಹೃದಯ, ಇದನ್ನ ಕೂಡ ಈ ಒಂದು ಚಿತ್ರಣದ ಕುರಿತು ಬರೆದಿದ್ದಾರೆ. ಆನಂದಮಯ ಈ ಜಗ ಹೃದಯ, ಏತಕ್ಕೆ ಭಯ ಮಾಡೋ, ಸೂರ್ಯೋದಯ ಚಂದ್ರೋದಯ ದೇವರ ದಯೆ ಕಾಣೋ. ಈ ಪುಸ್ತಕ ಕೂಡ ಸಿಗುತ್ತೆ ನಿಮಗೆ, 500 ರೂಪಾಯಿದು, ಕುವೆಂಪು ಅವ್ರದ್ದು.